ತೆಗೆದು ವೇಸ್ಟ್ ಕಣ ಮರೆ, ನಿಮ್ಗೆ ಬೇಡ ಅಂತ ಹೇಳ್ತಾ ಇದೀನಿ. ಈಗ ಅಂಬಾರಿ ಕಟ್ತಾರೆ, ಆಮೇಲೆ ತೆಗಿಯೋಣ ಅಂತೆ. ರೀಲು.
ಏ ಏ
ಏನ್ ಸೆನ್ಸ್ ಅಲ್ವಾ ಅದು? ಹಾ.
ಸೆನ್ಸರ್ ಸೆನ್ಸರ್ ಹಾಕಬೇಕು ನೀವು. ನೋಡು, ಉಜ್ಜಿ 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 ಕೊಂಬು ಹೆಂಗ ಬಿಡೈತೆ ಅದು. ಆ ಕಡೆ ಎಲ್ಲೋ ಬುದ್ಧಿ ಕೇಳ್ರಪ್ಪ ಇದನ್ನ.
ಸೈಡ್ ಹೋಗ್ರಿ. ಏ, ಯಾರೇ ಮೊಬೈಲ್ ಅವ್ರೆಲ್ಲ? ಏ
ಮಾಡ್ಲಿ ಬಿಡಪ್ಪ, ಅಯ್ಯೋ ರಾಮ.
ಮೇಡಮ್, ಸ್ವಲ್ಪ ಹಿಂದೆ.
ಬಿಡವಲ್ಪ ಆಮೇಲೆ
ಇಪ್ಪತ್ನಾಲ್ಕು ಪ್ರತಿ ವರ್ಷದ ಏನು ಸಂಪ್ರದಾಯದಂತೆ ಏನು ಬೇರೆ ಬೇರೆ ಸ್ಟೇಜ್ಗಳ ತಾಲೀಮುಗಳೇನಿದ್ದು ಅದರ ಹಂತವಾಗಿ ಮುನ್ ಮುನ್ ಸ್ಟಾರ್ಟಿಂಗಲ್ಲಿ ನಾವು ಲೈನ್ ತಾಲೀಮನ್ನು ಮಾಡ್ತಿದ್ದೀವಿ. ಅದಾದಮೇಲೆ ವೇಟ್ ತಾಲೀಮು, ವೇಟ್ ತಾಲೀಮು ಆದಮೇಲೆ ಈಗ ಮರದ ಅಂಬಾರಿ ತಾಲೀಮು. ಈ ಮರದ ಅಂಬಾರಿ ತಾಲೀಮು ಏನಂದ್ರೆ ಅಂಬಾರಿ ಥರನೇ ಏನು ವೇಟ್ ಇರುತ್ತೆ ಅಷ್ಟೇ ವೇಟ್ ಹಾಕಿ ನಾವು ತಾಲೀಮನ್ನು ಮಾಡಿಸ್ತೀವಿ ಅಂಬಾರಿ ತಾಲೀಮು ಥರ. ಅದ್ರದ್ದು ಇವತ್ತು ಇನಿಷಿಯೇಷನ್ ಆಗಿ ನಾವು ಅಂಬ ಅಭಿಮನ್ಯುಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಅಭಿಮನ್ಯುಗೆ ಇವತ್ತು ಮರದ ಅಂಬಾರಿ ಜೊತೆಗೆ ಅದು ಏನು ಅಡಿಷನಲ್ ವೇಟ್ ಏನಿರುತ್ತೆ ಅಷ್ಟು ವೇಟನ್ನು ಹಾಕ್ಬಿಟ್ಟು ತಾಲೀಮು. ಸೊ ಇದು ಮರದ ಅಂಬಾರಿ ಬಂದು ಒಂದು ಇನ್ನೂರ ಐವತ್ತು ಕೆ ಜಿ ಇದೆ. ಅದ್ರ ಜೊತೆಗೆ ಆ, ಮೂಟೆಗಳನ್ನ ಹಾಕಿ ನಾವು ಅಂಬಾರಿ ಏನು ವೇಟ್ ಇರುತ್ತೆ ಆ ವೇಟ್ಗೆ ಮ್ಯಾಚ್ ಮಾಡ್ತೀವಿ.
ಸರ್, ಈಗ ಎಣ್ಣೆ.
ಹೌದು, ಇಲ್ಲಿಂದ ಬನ್ನಿ ಮಠ ಅಪ್ ಟು ಕಂಪ್ಲೀಟ್ ಏನು ಅಂಬಾರಿ ದಿನ ಏನು ಪ್ರೊಸೆಷನ್ ಇರುತ್ತೆ, ಸೇಮ್ ಪ್ರೊಸೆಷನ್ ಇವತ್ತು ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಎಷ್ಟು ದಿನ? ಹಾ, ಈಗ ಇವತ್ತು ಒಂದು ಸಲ ಮಾಡಿಸ್ತೀವಿ ಅಭಿಮನ್ಯುಗೆ. ಅಭಿಮನ್ಯು ಏನು it's already experience ಆನೆ, ಅದಕ್ಕೆ ತುಂಬಾ ಇದು ತಾಲೀಮು ಬೇಕಾಗಿಲ್ಲ. ಬಟ್ ಪ್ರತಿ ವರ್ಷ ಏನು ಸಂಪ್ರದಾಯ ಇದೆ, ಆ ಸಂಪ್ರದಾಯನ ನಾವು ಮುಂದುವರಿಸ್ಕೊಂಡು. ನಿಶಾನ ಆನೆ ಮತ್ತೆ ಶ್ರೀರಂಗಪಟ್ಟಣ ಆನೆ ಎರಡನ್ನೂ ಕೂಡ ಇನ್ನು ಎರಡು ದಿನದಲ್ಲಿ ಆಲ್ರೆಡಿ ಗ್ರೇಡ್ ಕಾರ್ಡ್ ಮಾಡಿದ್ದೀವಿ. ಸೊ ಎರಡು ದಿನದಲ್ಲಿ ನಿಮ್ಗೆ ಅನೌನ್ಸ್ಮೆಂಟ್. ಯಾವ ಸಿಡಿಮದ್ದು ತಾಲೀಮ್ದು ಇನ್ನೂ ಪೊಲೀಸ್ ಇಲಾಖೆ ಇದಕ್ಕೆ ಡೇಟ್ ಕೊಟ್ಟಿಲ್ಲ. ಸೊ ಅವರು ಕೊಟ್ಟ ತಕ್ಷಣ ನಾವು ಮಾಡ್ತೀವಿ. ಓಕೆ.
ತಯಾರಿಯನ್ನು ಕೂಡ ಮಾಡ್ಕೊಳ್ಳಲಾಗ್ತದೆ. ಈಗ ಅಂಬಾರಿಯನ್ನ ಅಂಬಾರಿ ವರೆಗೂ ಈ ಮರದ ಅಂಬಾರಿ ಇರ್ತಕ್ಕಂಥ ತಾಲೀಮು ಸಾಗಲಿದೆ.
ಅದು ಮರದ ಅಂಬಾರಿಯ ತಾಲೀಮು ಇವತ್ತು
ಸಾಕ್ ಸಾಕ್ ತಡಿ ಬಾಗುರಿ ಕಡೆಗೆ.
ಸೊಳ್ಳೆ ಸೊಳ್ಳೆ ಮದುವೆ ಮನೆ ಫೋಟೋ ಶೂಟ್ ಮಾಡ್ದಂಗೆ ಮಾಡ್ತೀಯಲ್ಲ.
ಯಾರು ಆಯ್ತು
ಸರಿ, ಯಾವಾಗ ಹೋಯ್ತಿ ಹೇಳು. ಎಲ್ಲ ಯಾವಾಗ ಹೋಯ್ತಿ ಹೇಳು.
ಬೈಕ್ ಬೈಕ್ ಓನರ್ದು ಸರ್ ಸೊಂಡೆ ನಿಲ್ಲಿಸ್ಕೊಂಡ್ಬೇಕಣ್ಣ ಇಲ್ಲಿ.
ವೇಸ್ಟ್ ಆಯ್ತು ನೋಡಿ ಗುರು.
ಸೂಪರ್ ಐತೆ ಅಣ್ಣ, ಅದು ಬರ್ಲಿ ನಿಂತ್ಕೊಳ್ಳೋಣ. ನಿಲ್ಲೋಣ, ಅದು ಬರ್ಲಿ.
ಇದು ಹೊಟ್ಬಿಡುತ್ತೆ ಅದೇ.
ಬಾರ ಉದಯ ಕಡೆ ಬರ ಬರ ಬರ, ಬೇಗ ಬರ ಬೇಗ ಬರ.
ಶಿವ ಮಲಿಕಂಡೆಲ್ಲ ತೆಗಿತಾವನೆ.
ಈಗ ಅಂಬಾರಿ ಬರ್ಬೇಕಲ್ಲ,
ಎಲ್ಲ ನಿಲ್ಲಿಸಿದ್ರೆ ತೆಗಿಬೋದಾಗಿತ್ತು, ಯಾರು ನಿಲ್ಸಲ್ವಲ್ಲ.
ಇನ್ನು ಎಲ್ಲಿಂದ ಎಲ್ಲಿಗೆ ಹೋದ್ರೆ ನಿಮ್ಗೆ ಸಿಗದೆ ಮೂರು ಹಿಂಗೆ ಹೋಗೋದದು ಎಲ್ಲ ಒಟ್ಟಿಗೆ ಏನು ಸಿಗಲ್ಲ.
ಅಲ್ಲಿ ಇದು ಆನೆ ಫ್ರೀಯಾಗಿ ಕೊಡಿಸ್ತೀನಿ ಕಣ, ತಗೊಂಡೋಗಿ ಮನೆಗೆ.
ಕೈಯ ಸೈ ತೆಗಿಲ್ಲ.
ಸರ್ ಒಂದು ನಿಮಿಷ.
ಹಾ ಅರ್ಮಾನ್ ಅವತ್ತು ಹಂಗೆ ನಿಲ್ಸ್ಬಿಡು.
ಏನು ಆಗಲ್ಲ ಅಂತೀಯ, ಯಾವ್ದಾಗಲ್ಲ.